ಮುಂಗಾರು ಅಧಿವೇಶನದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರದ್ದೇ ಸಿಡಿಲಬ್ಬರ. ವಾಲ್ಮೀಕಿ ಅಸ್ತ್ರ ಹೂಡಿದ ಬಿಜೆಪಿ ನಾಯಕರ ವಿರುದ್ಧ ಇಪ್ಪತ್ತೆರಡು ಚಾರ್ಜ್ ಶೀಟ್ ಪ್ರತ್ಯಾಸ್ತ್ರವನ್ನ ಹೂಡಿದ್ದಾರೆ. ಏಟಿಗೆ ಏಟು, ಸೇರಿಗೆ ಸವಾಸೇರು ಅಂತ ಹಗರಣಗಳ ಪಟ್ಟಿಯನ್ನೇ ಹೊರಗೆಡವಿದ್ದಾರೆ.
ವಿಚಾರಕ್ಕೋಸ್ಕರ ಮಾಡ್ತಾ ಇದ್ದಾರೆ.
ವಾಲ್ಮೀಕಿ ಹಗರಣ ರಾಜ್ಯ ರಾಜಕೀಯದಲ್ಲಿ ಬಿರುಗಾಳಿಯನ್ನೇ ಎಬ್ಬಿಸಿದ್ದು ದೊಡ್ಡ ದೊಡ್ಡವರ ಬುಡಕ್ಕೆ ಬರೋ ಆತಂಕ ಹುಟ್ಟಿಸ್ತಿದೆ. ಅದರಲ್ಲೂ ಇಡಿ ಅಧಿಕಾರಿಗಳು ಎಂಟ್ರಿ ಆದ್ಮೇಲಂತೂ ಕಾಂಗ್ರೆಸ್ ಪತ್ರಗುಟ್ಟಿ ಹೋಗಿದೆ. ಇದನ್ನೇ ಕಮಲನಾಯಕರು ಬ್ರಹ್ಮಾಸ್ತ್ರ ಮಾಡಿಕೊಂಡಿದ್ದಾರೆ. ಮುಂಗಾರು ಅಧಿವೇಶನದುದ್ದಕ್ಕೂ ವಾಲ್ಮೀಕಿ ವಾರ್ ನಡೆಯುತ್ತಿದೆ. ರೋಸಿ ಹೋಗಿರೋ ಸಿಎಂ ಬಿಜೆಪಿ ವಿರುದ್ಧ ಕೌಂಟರ್ ದಾಳಿಗಿಳಿದಿದ್ದಾರೆ. ಇದರ ಭಾಗವಾಗಿ ಬಿಜೆಪಿ ವಿರುದ್ಧ ಇಪ್ಪತ್ತೆರಡು ಹಗರಣಗಳ ಚಾರ್ಜ್ ಶೀಟ್ ಹಾಕಿದ್ದಾರೆ. ಎಪಿಎಂಸಿ ಹಗರಣದಲ್ಲಿ ನಲವತ್ತೇಳು ಪಾಯಿಂಟ್ ಒಂದು ಆರು ಕೋಟಿ ರೂಪಾಯಿ ಲೂಟಿ ಮಾಡಲಾಗಿದ್ದು, ಬೋವಿ ಅಭಿವೃದ್ಧಿ ನಿಗಮದಲ್ಲಿ ಎಂಬತ್ತೇಳು ಕೋಟಿ ರೂಪಾಯಿ ಗೋಲ್ಮಾಲ್ ನಡೆದಿದೆ. ದೇವರಾಜ ಅರಸು ಟ್ರಕ್ ಟರ್ಮಿನಲ್ನಲ್ಲಿ ಐವತ್ತು ಕೋಟಿ ಮಾಡಿದ್ದಾರೆ. ಗಂಗಾ ಕಲ್ಯಾಣ ಯೋಜನೆಯಲ್ಲಿ ನಾಲ್ನೂರ ಮೂವತ್ತು ಕೋಟಿ ರೂಪಾಯಿ ಭ್ರಷ್ಟಾಚಾರ ನಡೆದಿದೆ. ಪ್ರವಾಸೋದ್ಯಮ ಇಲಾಖೆಯಲ್ಲಿ ಎರಡು ಪಾಯಿಂಟ್ ನಾಲ್ಕು ಏಳು ಕೋಟಿ ರೂಪಾಯಿ ಗುಳುಂ ಮಾಡಿದ್ದಾರೆ. ಕಿಯೋನಿಕ್ಸ್ನಲ್ಲೂ ಐನೂರು ಕೋಟಿ ಲೂಟಿ ಮಾಡಲಾಗಿದೆ. ಕೋವಿಡ್ ಸಮಯದಲ್ಲಿ ನಲವತ್ತು ಸಾವಿರ ಕೋಟಿಗೂ ಹೆಚ್ಚು ಹಣ ಕೊಳ್ಳೆ ಹೊಡೆದಿದ್ದು, ನಲವತ್ತು ಪರ್ಸೆಂಟ್ ಕಮಿಷನ್ ಹೆಸರಲ್ಲಿ ಎರಡು ಸಾವಿರ ಕೋಟಿ ರೂಪಾಯಿ ಲೂಟಿ ಮಾಡಿದ್ದಾರಂತೆ. ಹಾಗೆಯೇ ಪಿಎಸ್ಐ ಮತ್ತು ಇತರೆ ನೇಮಕಾತಿಯಲ್ಲೂ ನೂರಾರು ಕೋಟಿ ಭ್ರಷ್ಟಾಚಾರ ನಡೆದಿದೆ. ಪರಶುರಾಮ್ ಥೀಮ್ ಪಾರ್ಕ್ ಹೆಸರಲ್ಲೇ ಹನ್ನೊಂದು ಕೋಟಿಗೂ ಹೆಚ್ಚು ಬಾಚ್ಕೊಂಡಿದ್ದಾರೆ. ಬಿಟ್ಕಾಯಿನ್ ಹಗರಣದಲ್ಲೂ ಸಾವಿರಾರು ಕೋಟಿ ರೂಪಾಯಿ ಗೋಲ್ಮಾಲ್ ನಡೆದಿದೆ. ಮಾಜಿ ಸಿಎಂ ಯಡಿಯೂರಪ್ಪ ಏಳ್ನೂರ ಐವತ್ತು ಕೋಟಿ ಅಕ್ರಮ ಆಸ್ತಿ ಹೊಂದಿದ್ದು, ವಿಜಯೇಂದ್ರ ಹಾಗೂ ಬಿಎಸ್ವೈ ಹೆಸರಲ್ಲೇ ನೂರಾರು ಕೋಟಿ ಅಕ್ರಮ ಆಸ್ತಿ ಇದೆ. ಅಬಕಾರಿ ಇಲಾಖೆಯಲ್ಲೂ ನೂರಾರು ಕೋಟಿ ಕೊಳ್ಳೆ ಹೊಡೆದಿದ್ದು, ಕೆಕೆಆರ್ಡಿಬಿಯಲ್ಲಿ ಇನ್ನೂರು ಕೋಟಿಗೂ ಹೆಚ್ಚು ಹಣವನ್ನು ಗುಳುಂ ಮಾಡಿದ್ದಾರೆ. ಕಂದಾಯ ಇಲಾಖೆ ಹಗರಣದಲ್ಲಿ ಕ್ರಿಮಿನಲ್ ಕೇಸ್ ದಾಖಲಾಗಿರೋದ್ರಿಂದ ಎಷ್ಟು ಕೋಟಿ ಬಾಚಿದ್ದಾರೆ ಅನ್ನೋದರ ಮಾಹಿತಿ ಇಲ್ಲ. ಇನ್ನು ಕೃಷಿ ಇಲಾಖೆಯಲ್ಲೂ ಹಗರಣ ನಡೆದ ಆರೋಪ ಕೇಳಿಬಂದಿತ್ತು. ಬಿಸಿ ಪಾಟೀಲ್ ವಿರುದ್ಧ ನೌಕರರೇ ಪತ್ರ ಬರೆದಿದ್ರು. ಅಷ್ಟೇ ಅಲ್ಲ, ಅಂಗನವಾಡಿ ಮಕ್ಕಳ ಮೊಟ್ಟೆಯಲ್ಲೂ ಗೋಲ್ಮಾಲ್ ನಡೆದಿದ್ದು ದೊಡ್ಡ ಸದ್ದಾಗಿತ್ತು. ಇದರ ಜೊತೆಗೆ ಕೆಐಎಡಿಬಿಯಲ್ಲಿ ನಡೆದ ಹಗರಣದಲ್ಲಿ ಕಟ್ಟಾ ನಿರಾಣಿ ಭಾಗಿಯಾದ ಆರೋಪವಿದ್ದು, ಗಣಿ ಮತ್ತು ಡಿನೋಟಿಫಿಕೇಶನ್ ಪ್ರಕರಣ ಈಗಲೂ ಬಿಎಸ್ವೈಗೆ ಕಂಟಕವಾಗಿ ಕಾಡ್ತಿದೆ. ಕೊನೆಯದಾಗಿ ರಾಘವೇಂದ್ರ ಕೋಆಪರೇಟಿವ್ ಬ್ಯಾಂಕ್ನಲ್ಲಿ ಸಾವಿರಾರು ಕೋಟಿ ರೂಪಾಯಿ ಭ್ರಷ್ಟಾಚಾರ ನಡೆದಿದೆ ಅಂತ ಸಿಎಂ ಸಿದ್ದರಾಮಯ್ಯ ಆರೋಪಿಸಿದ್ದಾರೆ. ಸದನದಲ್ಲಿ ಅಬ್ಬರಿಸಿದ ಸಿದ್ದರಾಮಯ್ಯ ಹೊರಗಡೆ ಬಂದ್ಮೇಲೂ ನಿಗಿನಿಗಿ ಕೆಂಡ ಕಾರಿದ್ರು. ವಾಲ್ಮೀಕಿ ಹಗರಣದ ಕೇಸ್ನಲ್ಲಿ ಸರ್ಕಾರದ ನಿರ್ಧಾರಗಳು, ಸರ್ಕಾರದ ಪಾತ್ರಗಳ ಬಗ್ಗೆ ವಿವರಿಸಿದ್ರು. ವಿವರ ಕೊಡುತ್ತಲೇ ರಾಜೀನಾಮೆ ಕೊಟ್ಟಿರೋ ಮಾಜಿ ಸಚಿವ ನಾಗೇಂದ್ರ ಹಾಗೂ ನಿಗಮದ ಅಧ್ಯಕ್ಷ ದದ್ದಲ್ಗೆ ಕ್ಲೀನ್ ಚಿಟ್ ಪಾಸ್ ಮಾಡಿದ್ರು. ಸಿಎಂ ಪ್ರಕಾರ ಹಗರಣಕ್ಕೆಲ್ಲ ಎಂಡಿ ಪದ್ಮನಾಭರೇ ಹೊಣೆಯಂತೆ.
ಅಭಿವೃದ್ಧಿ ನಿಗಮದ ಎಂ ಡಿ ಇದನ್ನಲ್ಲ, ವ್ಯವಸ್ಥಾಪಕ ನಿರ್ದೇಶಕ ಅವನ ಜವಾಬ್ದಾರಿ. ಯಾಕಂದ್ರೆ ಹೆಚ್ಚು ಜವಾಬ್ದಾರಿ ಇರ್ತಕ್ಕಂಥದ್ದು ಅವನ ಮೇಲೆ. ಮಿನಿಸ್ಟರ್ ಪಾಲಿಸಿ ಮೇಕಿಂಗ್ ಅಷ್ಟೇನೆ.
ಒಟ್ನಲ್ಲಿ ರಾಜ್ಯ ರಾಜಕೀಯದಲ್ಲಿ ಹಗರಣಗಳ ಸಂಚಲನ ಶುರುವಾಗಿದ್ದು ಇನ್ಯಾವ ಹಂತ ತಲುಪುತ್ತೋ ನೋಡಬೇಕು.
ಇವತ್ತು ವೀರ.
Bureau report, news eighteen.
ಕರ್ನಾಟಕದಲ್ಲಿ ಮತ್ತೊಂದು ಬ್ರಹ್ಮಾಂಡ ಭ್ರಷ್ಟಾಚಾರ ಸದ್ದು ಮಾಡಿದೆ. ರೈತರ ಹೆಸರಲ್ಲಿ ಹೇಗೆಲ್ಲ ಕೊಳ್ಳೆ ಹೊಡಿತಾರೆ ಅನ್ನೋದನ್ನ ನ್ಯೂಸ್ ಏಟೀನ್ ಬಟಾ ಬಯಲು ಮಾಡಿದೆ. ಸತ್ತವರನ್ನು ಬಿಡದ ಪರಮ ಪಾಪಿಗಳು ಕೋಟಿ ಕೋಟಿ ಲೂಟಿ ಮಾಡಿದ್ದಾರೆ.
ಕೆಐಎಡಿಬಿಯಲ್ಲಿ ನಡೆದಿದೆ ಬ್ರಹ್ಮಾಂಡ ಭ್ರಷ್ಟಾಚಾರ. ರೈತರ ಪರಿಹಾರದ ಹೆಸರಲ್ಲಿ ಅರವತ್ತೆಂಟು ಕೋಟಿ ಗುಳುಂ. ರಾಜ್ಯದಲ್ಲಿ ಹಗರಣಗಳ ದರ್ಬಾರ್ ಶುರುವಾದಂತೆ ಕಾಣ್ತಿದೆ. ವಾಲ್ಮೀಕಿ ಆಯ್ತು, ಮೂಡಾ ಸದ್ದು ಮಾಡಿ ಸುಮ್ಮನಾಯ್ತು. ಈಗ ಕೆಐಎಡಿಬಿ ಸರದಿ. ಇಲ್ಲಿ ಹೇಳೋರಿಲ್ಲ ಕೇಳೋರಿಲ್ಲ. ಈ ಇಲಾಖೆಯಲ್ಲಿ ಅಡಿಯಿಂದ ಮುಡಿಯವರೆಗೂ ಭ್ರಷ್ಟರೇ ತುಂಬಿ ತುಳುಕುತ್ತಿದ್ದಾರೆ. ಒಂದು ಟೇಬಲ್ನಿಂದ ಇನ್ನೊಂದು ಟೇಬಲ್ಗೆ ಫೈಲ್ ಮೂವ್ ಆಗ್ಬೇಕು ಅಂದ್ರೆ ಕೈ ಬೆಚ್ಚಗೆ ಮಾಡ್ಲೇಬೇಕು. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ಎನ್ನುವಂತೆ ಸುದ್ದಿಯೊಂದನ್ನ ನ್ಯೂಸ್ ಏಟೀನ್ ಬಯಲಿಗೆಳೆದಿದೆ. ರೈತರ ಪರಿಹಾರದ ಹೆಸರಿನಲ್ಲಿ ಅರವತ್ತೆಂಟು ಕೋಟಿ ಹಣವನ್ನ ಬ್ರೋಕರ್ ಜೊತೆ ಸೇರ್ಕೊಂಡು ಅಧಿಕಾರಿಗಳೇ ಕೊಳ್ಳೆ ಹೊಡೆದಿದ್ದಾರೆ. ಎರಡು ಸಾವಿರದ ಹತ್ತರ ಸಮಯದಲ್ಲಿ ಹುಬ್ಬಳ್ಳಿ ವಿಮಾನ ನಿಲ್ದಾಣಕ್ಕೆ ಅಂತ ಹತ್ತಾರು ರೈತರ ಭೂಮಿಯನ್ನ ವಶಪಡಿಸಿಕೊಳ್ಳಲಾಗಿತ್ತು. ಅಂದು ಯಾರೆಲ್ಲ ಭೂಮಿ ಬಿಟ್ಟುಕೊಟ್ರೋ ಅವರಿಗೆಲ್ಲ ಪರಿಹಾರವನ್ನು ನೀಡಲಾಗಿತ್ತು. ಆದ್ರೀಗ ಅದೇ ರೈತರ ಹೆಸರಿನಲ್ಲಿ ಮತ್ತೆ ಪರಿಹಾರದ ಗೋಲ್ಮಾಲ್ ನಡೆದಿದೆ. ಎರಡ್ ಸಾವಿರದ ಹತ್ತರಿಂದ ಎರಡ್ ಸಾವಿರದ ಹನ್ನೆರಡರ ಅವಧಿಯಲ್ಲಿ ರೈತರಿಗೆ ಪರಿಹಾರವನ್ನ ನೀಡಲಾಗಿತ್ತು. ಆದ್ರೀಗ ಇದೇ ಭೂಮಿಗೆ ಎರಡ್ ಸಾವಿರದ ಇಪ್ಪತ್ತೆರಡರಲ್ಲೂ ಮತ್ತೊಮ್ಮೆ ಪರಿಹಾರವನ್ನ ನೀಡಿದ್ದಾರೆ. ಇದಕ್ಕೆಂದೇ ರೈತರ ಹೆಸರಿನಲ್ಲಿ ನಕಲಿ ಬ್ಯಾಂಕ್ ಖಾತೆಯನ್ನ ತೆರೆದಿದ್ದ ಅಧಿಕಾರಿಗಳು ಒಟ್ಟು ಇಪ್ಪತ್ನಾಲ್ಕಕ್ಕೂ ಹೆಚ್ಚು ರೈತರ ಹೆಸರಿನಲ್ಲಿ ಆಟವಾಡಿದ್ದಾರೆ. ಸತ್ತವರ ಹೆಸರಿನಲ್ಲೂ ಕೋಟಿ ಕೋಟಿ ಹಣ ಗುಳುಂ ಮಾಡಿದ್ದಾರೆ. ಬೆಂಗಳೂರಿನಲ್ಲೇ ಕುತ್ಕೊಂಡು ಕೆಐಎಡಿಬಿ ಅಧಿಕಾರಿಗಳು ರೈತರ ಹೆಸರಿನಲ್ಲಿ ಅರವತ್ತೆಂಟು ಕೋಟಿ ಲೂಟಿ ಹೊಡೆದಿದ್ದು ಏಜೆಂಟರಿಗೂ ಪಾಲು ಹಂಚಿದ್ದಾರೆ. ಬಿಜೆಪಿ ಸರ್ಕಾರದ ಅವಧಿಯಲ್ಲಿ ನಡೆದ ಹಗರಣಕ್ಕೀಗ ಮರುಜೀವ ಬಂದಿದ್ದು, ಇಡಿ ತನಿಖೆ ಶುರು ಮಾಡ್ತಿದ್ದಂತೆ ಒಂದೊಂದೇ ಸತ್ಯ ಹೊರಬರ್ತಿದೆ.
ಹೌದು, ನಮ್ಮ ಹೆಸರಲ್ಲೇ ನಕಲಿ ಅಕೌಂಟ್ ತೆಗೆದು ಹಣನ ಲಪಟಾಯಿಸಿದಾರೆ. ನಮ್ಗೆ ಎರಡು ಸಾವಿರದ ಹನ ಹನ್ನೆ ಹತ್ತರಾಗ ಪರಿಹಾರ ಕೊಟ್ಟಿದ್ರು. ಅಷ್ಟೇ ಅಮೌಂಟ್ ಇವ್ರು ಮತ್ತೆ ಎರಡು ಸಾವಿರದ ಇಪ್ಪತ್ತೆರಡರಾಗ ನಮ್ಮ ಹೆಸರ್ಲೇನೆ ಬೇರೆ ಬೇರೆದವರು ಫೇಸ್, ನಮ್ಮ ಹೆಸರು ಮಾತ್ರ ನಮ್ದಿತ್ತು, ಬೇರೆದವ್ರ ಫೇಸ್ಲಿಂದ ಅಕೌಂಟ್ ತೆಗೆದು ಆ ಅಕೌಂಟಿಗೆ ಜಮಾ ಮಾಡಿ ಅವ್ರು ಕ್ಯಾಶ್ ತಗೊಂಡು ಹೋಗಿದಾರೆ.
ಪರಿಹಾರವನ್ನ ಪಡೆದಿರೋ ರೈತರ ವಿಚಾರಣೆಯನ್ನ ನಡೆಸಿರೋ ಇಡಿ ಅಧಿಕಾರಿಗಳು ಒಂದೊಂದೇ ಸತ್ಯವನ್ನ ಹೊರಗೆಳಿತಿದ್ದಾರೆ. ಪರಿಹಾರದ ಹೆಸರಲ್ಲಿ ಕೋಟಿ ಕೋಟಿ ಲೂಟಿ ಹೊಡೆದವರಿಗೆ ನಡುಕ ಶುರುವಾಗಿರೋದಂತೂ ಸುಳ್ಳಲ್ಲ. Shivaram Asundi, news eighteen.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.